ಈ ಬಾರಿನ ನೋಡಿದ್ರೆ ಮೈಯೆಲ್ಲ ಉರಿಯುತ್ತೆ. ಲೋ, ಈ ದರಿದ್ರ ಮುಖ ತೋರ್ಸೋ ಬದ್ಲು ಎಲ್ಲಾದ್ರೂ ಹೋಗ್ ಸಾಯ್ಬಾರ್ದಾ? ಹೆದ್ರು ಪುಕ್ಲ, ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ.
ಭೂಮಿಯಿಂದ ಯಾವುದೋ ರಹಸ್ಯ ಕಾರಣ ಇಟ್ಕೊಂಡು ಟೈಟಾನ್ ಅನ್ನೋ ಬೇರೆ ಗ್ರಹಕ್ಕೆ ಬಂದಿದ್ದ shourya ಅನ್ನೋ ಇಪ್ಪತ್ತರ ಆಸುಪಾಸಿನ ಯುವಕ ಟೈಟಾನ್ ಗ್ರಹದಲ್ಲಿ ಹೊರಗಿನಿಂದ ಬಂದವರು ಉಳಿದುಕೊಳ್ಳೋದಕ್ಕಿದ್ದ ದೇವಾಶ್ರಮ ಅನ್ನೋ ಜಾಗದಲ್ಲಿ ತನಗೆ ಅಂತ ಕೊಟ್ಟಿದ್ದ ರೂಮಲ್ಲಿ ಒಬ್ಬಂಟಿಯಾಗಿ ಕೂತು ಕೈಯಲ್ಲಿ ಒಂದು ಡಿಜಿಟಲ್ ಲಾಕೆಟ್ ಹಿಡ್ಕೊಂಡು ಅದರಲ್ಲಿದ್ದ ತನ್ನ ಫ್ಯಾಮಿಲಿ ಫೋಟೋ ನೋಡ್ತಾ ಅಪ್ಪ ಅಮ್ಮನನ್ನ ಮಿಸ್ ಮಾಡ್ಕೊಂಡು ಅಳ್ತಾ ಇದ್ದ. ಆದ್ರೆ ಎಷ್ಟೇ ನೋವಾದ್ರೂ ಅವನು ಅದನ್ನೆಲ್ಲ ಸಹಿಸಿಕೊಂಡು ಅವನು ಅಲ್ಲಿಗೆ ಬಂದಿರೋ ಕೆಲ್ಸನ ಸಾಧಿಸಲೇಬೇಕಿತ್ತು. ಅವನನ್ನ ಟೈಟಾನ್ ಮೇಲೆ ಕಳಿಸಿದ್ದ ಸೈಂಟಿಸ್ಟ್ ಅಲ್ಲಿಗೆ ಬರೋದಕ್ಕೂ ಮುಂಚೆ, ನೋಡು shourya, ನೀನು ಆ ಗ್ರಹದಲ್ಲಿ ಆರಾಮಾಗಿ ಉಸಿರಾಡ್ಕೊಂಡಿರ್ಬೇಕಂದ್ರೆ ನಾನು ಹೇಳಿದ ಹಾಗೆ ಕೇಳಬೇಕು. ಹಾ, ಇನ್ನೊಂದು ವಿಷಯ, ನಿನ್ನ ಹತ್ರ ಇರೋದು ಬರೀ ಮೂರ್ ತಿಂಗಳಷ್ಟೇ. ಅಷ್ಟ್ರೊಳಗೆ ನೀನು ಎಲ್ಲ ಕೆಲಸ ಮುಗಿಸಿ ರಿಟರ್ನ್ ಬಂದ್ಬಿಡ್ಬೇಕು. ಇಲ್ಲಾಂದ್ರೆ ಘೋರ ದುರಂತಕ್ಕೆ ನಾಂದಿ ಹಾಡ್ತೀಯಾ, ಹುಷಾರ್ ಅಂತ ಸ್ಟ್ರಾಂಗ್ ಆಗಿ ವಾರ್ನ್ ಮಾಡಿ ಕಳಿಸಿದ್ದ. ಅವನು ಟೈಟಾನ್ ಮೇಲೆ ಬಂದು ಅದಾಗ್ಲೇ ಒಂದು ವಾರ ಕಳೆದೋಗಿತ್ತು. ಅಲ್ಲಿಗೆ ಬಂದಿಳಿದ ದಿನ ನಡೆದ ಆ ಘಟನೆಗಳೆಲ್ಲ ಶೌರ್ಯನನ್ನ ತುಂಬಾನೇ ಕಾಡ್ತಾ ಇದ್ದವು. shourya ಟೈಟಾನ್ ಮೇಲೆ ಕಾಲಿಡ್ತಿದ್ದ ಹಾಗೆ ಅವನಿಗೆ ನಿಶಕ್ತಿ ಕಾಡ್ತಾ ಇತ್ತು. ಮತ್ತೆ ಅವನ ದೇಹಕ್ಕೆ ಶಕ್ತಿ ಬರ್ಬೇಕಂದ್ರೆ ಸೈಂಟಿಸ್ಟ್ ಹೇಳಿದ ಹಾಗೆ ಮಾಡ್ಬೇಕಿತ್ತು. ಅದರ ಪ್ರಕಾರ ಟೈಟಾನ್ ಮೇಲೆ ದಿನಕ್ಕೊಂದು ಪ್ರಾಣಿಯನ್ನ ಕೊಂದು ತಿಂದರೆ ಆಗ ಒಂದಷ್ಟು ಪವರ್ ಪಾಯಿಂಟ್ ಸಿಕ್ಕಿ ಅದರಿಂದ ದೇಹದ ಶಕ್ತಿ ಹೆಚ್ಚಾಗ್ತಾ ಇತ್ತು. ಇದು ನೆನ್ಪಾಗ್ತಿದ್ದ ಹಾಗೆ shourya ಹೇಗಾದ್ರೂ ಮಾಡಿ ಪ್ರಾಣಿಯನ್ನ ಕೊಂದು ಪಾಯಿಂಟ್ಸ್ ಪಡೆಯಬೇಕಂತ ಬೇಟೆಗಾಗಿ ಸುತ್ತಲೂ ಹುಡುಕಾಡಿದ್ದ. ಅಲ್ಲೇ ಮರಿಯಲ್ಲಿ ನಿಂತಿದ್ದ ಬಿಳಿ ನರಿ ಒಂದು ಕಣ್ಣಿಗೆ ಬಿತ್ತು. ಇದನ್ನ ಸಾಯಿಸಿ ಪಾಯಿಂಟ್ಸ್ ಮಾಡ್ಕೊಳ್ಳೋದೇ ಒಳ್ಳೇದು ಅಂತ ಯೋಚನೆ ಮಾಡಿದ shourya ಅದ್ರ ಮೇಲೆ ಅಟ್ಯಾಕ್ ಮಾಡಿದಾಗ ಆ ನರಿ ಬ್ಯೂಟಿಫುಲ್ ಆಗಿರೋ ಹುಡುಗಿಯಾಗಿ ಬದಲಾದ್ಲು. ಅವಳಿಗೆ ಯಾರೋ ಅನ್ಯ ಗ್ರಹದ ಯುವಕ ಎಲ್ಲರ ಮುಂದೆ ಅಟ್ಯಾಕ್ ಮಾಡಿದ್ದು ತುಂಬಾನೇ ಅವಮಾನ ಅನ್ಸಿ, ಹೇ ಮುಟ್ಟಾಳ, ಯಾರೋ ನೀನು, ನನ್ ಮೇಲೆ ಅಟ್ಯಾಕ್ ಮಾಡ್ತೀಯಾ? ನನ್ ಪವರ್ ಏನು, ನನ್ ಲೆವೆಲ್ ಏನು ಅಂತ ಗೊತ್ತೇನೋ ಅಂತೆಲ್ಲ ಎಲ್ಲರ ಮುಂದೆ ಬೈದು ರಂಪ ಮಾಡಿದ್ಲು. ಇದರಿಂದ ಕೋಪಗೊಂಡ shourya, ನೀನು ಒಂದು ಹೆಣ್ಣು ಅಂತ ಹಾಗೆ ಬಿಟ್ಟಿದ್ದೀನಿ, ಇಲ್ಲ ಅಂದ್ರೆ ನಿನಗೊಂದು ಗತಿ ಕಾಣಿಸ್ತಾ ಇದ್ದೆ, ನೆನ್ಪಿಟ್ಕೋ. ಇನ್ನು ಮೂರ್ ತಿಂಗಳೊಳಗೆ ನಾನು ನಿನ್ನಷ್ಟೇ ಪವರ್ ಪಡ್ಕೊಂಡು ನಿನ್ನ ಜೊತೆ ಹೋರಾಡಿ ನಿನ್ನ ಮಣ್ಣು ಮುಕ್ಕಿಸ್ಲಿಲ್ಲ ಅಂದ್ರೆ ನಾನು ಶೌರ್ಯನೇ ಅಲ್ಲ ಅಂತ ರಾಜಾರೋಷವಾಗಿ ಸವಾಲು ಹಾಕಿದ. ಆದ್ರೆ ಕೋಪದ ಕೈಗೆ ಬುದ್ಧಿ ಕೊಟ್ಟಿದ್ದ shourya ದೊಡ್ಡ ತೊಂದರೆನ ತನ್ ಮೈ ಮೇಲೆ ಎಳ್ಕೊಂಡಿದ್ದ ಅನ್ನೋದು ಅವನಿಗೆ ಆಗ ಗೊತ್ತೇ ಆಗಿರ್ಲಿಲ್ಲ. ಇತ್ತ ಒಬ್ಬ ಸಾಮಾನ್ಯ ಮನುಷ್ಯ ಟೈಟಾನ್ಗೆ ಬಂದು ಅದು ಸಹ ಮುಗ್ಧ ಅನ್ನೋ ಯೋಧೆಗೆ ಸವಾಲು ಹಾಕಿದ್ದು ನೋಡಿ ಟೈಟಾನ್ ಗ್ರಹದ ಜನ ನಿಧಾನವಾಗಿ ಮುಗ್ಧಗೆ ಕೊಡ್ತಾ ಇದ್ದ ರೆಸ್ಪೆಕ್ಟ್ ಕಡಿಮೆ ಆಯ್ತು. ಮುಗ್ಧ ಹೋಗಿ ಹೋಗಿ ಅಂತ ಭಿಕಾರಿ ನಾಲಾಯಕು ಹೆದ್ರು ಪುಕ್ಕಲಿನಿಂದ ಅವಮಾನ ಮಾಡಿಸ್ಕೊಂಡ್ಲಂದ್ರೆ ಅವಳ ಹತ್ರ ಮೊದಲಿನ ಖದರಿಲ್ಲ, ಅವಳಿಗೆ ಯಾಕೆ ರೆಸ್ಪೆಕ್ಟ್ ಕೊಡ್ಬೇಕು ಅಂತೆಲ್ಲ ಮಾತಾಡಿಕೊಳ್ತಾ ಇದ್ರು. ಹೀಗಾಗಿ ಟೈಟಾನ್ನ ಸುರಸುಂದರಿ ಮುಗ್ಧ ಈ ಶೌರ್ಯನನ್ನ ದ್ವೇಷಿಸೋದಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ ಅವಳನ್ನ ಇಂಪ್ರೆಸ್ ಮಾಡೋದಕ್ಕೆ ಅವಳ ಹಿಂದೆ ಮುಂದೆ ಸುತ್ತಾಡ್ತಾ ಇದ್ದ ಭರತ್ ಸಹ ಆ ಲಿಸ್ಟ್ಗೆ ಸೇರ್ಕೊಂಡಿದ್ದ.
ಅದೇ ಕಾರಣಕ್ಕೆ ಶೌರ್ಯ ಟೈಟನ್ ಅಲ್ಲಿ ಎಲ್ಲಿ ಕಾಣಿಸ್ಕೊಂಡ್ರು ಈ ಮುಗ್ಧ ಹಾಗೂ ಭರತ್ ಶೌರ್ಯನನ್ನ ಹೀಯಾಳ್ಸಿ ನಾಯಿಗಿಂತ ಕೇವಲವಾಗಿ ಟ್ರೀಟ್ ಮಾಡ್ತಾ ಇದ್ರು. ಹೀಗೆ ಶೌರ್ಯನ ಮೇಲೆ ಬೆಟ್ಟದಷ್ಟು ಕೋಪ ಇದ್ದ ಮುಗ್ಧ ಅವತ್ತೊಂದು ದಿನ ಭರತ್ ಜೊತೆ ಸೇರ್ಕೊಂಡು ಹೇಗಾದ್ರೂ ಮಾಡಿ ಶೌರ್ಯನನ್ನ ಸಾಯಿಸ್ಬೇಕಂತ ಪ್ಲಾನ್ ಮಾಡಿದ್ಲು. ಟೈಟನ್ ಅಲ್ಲಿದ್ದ ವಿಚಿತ್ರವಾದ ಹಾಗೂ ಅಷ್ಟೇ ಭಯಾನಕವಾದ ರಾಕ್ಷಸ ಗಾತ್ರದ ಹದ್ದನ ಕರೆದು ಶೌರ್ಯನ ಕಥೆ ಮುಗಿಸ್ಬೇಕಂತ ಡೀಲ್ ಕೊಟ್ಟು ಶೌರ್ಯನ ಸಾವಿನ ಸುದ್ದಿ ಕೇಳೋದಕ್ಕೆ ಕಾದು ಕೂತ್ಲು. ಆದ್ರೆ ಹಲವಾರು ವರ್ಷಗಳಿಂದ ಮುಗ್ಧ ಹೇಳೋ ಕೆಲಸ ಮಾಡ್ಕೊಂಡು ಮುಗ್ಧಾಳ ರೈಟ್ ಹ್ಯಾಂಡ್ ತರ ಬದುಕ್ತಾ ಇದ್ದ ಆ ಹದ್ದು ತನ್ನ ಮಾಯಾವಿ ಶಕ್ತಿ ಬಳಸ್ಕೊಂಡು ತನ್ನ ದೇಹ ಯಾರ ಕಣ್ಣಿಗೂ ಕಾಣಿಸದೇ ಇರೋ ಹಾಗೆ ಬದಲಾಯ್ತು. ಹೇಗಾದ್ರೂ ಮಾಡಿ ಶೌರ್ಯನ ಕಣ್ಣು ಕುಕ್ಕಿ ತಿಂದು ಅವನ ಜೀವ ತೆಗಿತೀನಂತ ಕೆಟ್ಟದಾಗಿ ಕಿರ್ಚುತ್ತಾ ಶೌರ್ಯ ಹೋದ ದಿಕ್ಕಲ್ಲೇ ಅವನನ್ನ ಹಿಂಬಾಲಿಸ್ಕೊಂಡು ಹೋಯ್ತು. ಆದ್ರೆ ಕೊನೆಗೆ ಆ ರಾಕ್ಷಸ ಗಾತ್ರದ ಹದ್ದು ದಟ್ಟ ಕಾಡಿನ ಮಧ್ಯದಲ್ಲಿ ಹೆಣವಾಗಿ ಬಿದ್ದಿತ್ತು. ಈ ವಿಷಯ ಕಿವಿಗೆ ಬೀಳ್ತಾ ಇದ್ದ ಹಾಗೆ ಮುಗ್ಧಾಗೆ ತುಂಬಾನೇ ಆಘಾತವಾಯ್ತು. ಅಷ್ಟಕ್ಕೂ ಶೌರ್ಯನನ್ನ ಕೊಲ್ಲೋದಕ್ಕೆ ಹೋಗಿದ್ದ ಅಷ್ಟು ಭಯಾನಕವಾದ ಹದ್ದು ಅದು ಹೇಗೆ ಬೀದಿ ಹೆಣ ಆಯ್ತು? ಈ ಘಟನೆ ನಡೆದ ಮೇಲೆ ಈ ಶೌರ್ಯನನ್ನ ಮಣ್ಣು ಮುಗಿಸೋದಕ್ಕೆ ಒಂದು ಸರಿಯಾದ ಅವಕಾಶಕ್ಕಾಗಿ ಕಾಯ್ತಾ ಇದ್ದ ಮುಗ್ಧ ಶೌರ್ಯನ ಮೇಲೆ ಒಂದು ಕಣ್ಣಿಟ್ಟಳು. ಅತ್ತ ಶೌರ್ಯ ಸೈಂಟಿಸ್ಟ್ ಹೇಳಿದ ಹಾಗೆ ಮೂರು ತಿಂಗಳ ಒಳಗೆ ಬಂದಿರೋ ಕೆಲ್ಸನ ಸಾಧಿಸಿ ಅಲ್ಲಿಂದ ಜೀವ ಉಳಿಸ್ಕೊಂಡು ಹೋಗ್ಬೇಕಿತ್ತು. ಹಾಗಾಗಿ ಪವರ್ ಪಾಯಿಂಟ್ಸ್ ಕಲೆಕ್ಟ್ ಮಾಡೋದಕ್ಕೆ ಕಾಡು ಮೇಡು ಅಂತ ಬೇಟೆಗಾಗಿ ಅಲ್ದಾಡ್ತಾ ಇರ್ಬೇಕಾದ್ರೆ ಅವನ ಎದುರಿಗೆ ಮುಗ್ಧ ಕಾಣಿಸ್ಕೊಳ್ತಾಳೆ. ಮುಗ್ಧಾಳನ್ನ ನೋಡಿದ ಶೌರ್ಯ ತೊಂದರೆ ಮೈ ಮೇಲೆ ಎಳ್ಕೊಳ್ಳೋದು ಬೇಡ ಅಂತ ಅವಳನ್ನ ನೋಡಿದ್ರು ನೋಡದ ಹಾಗೆ ಶೌರ್ಯ ತನ್ನ ಪಾಡು ತಾನು ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಮುಗ್ಧ ತುಂಬಾ ನಯವಾಗಿ, ಶೌರ್ಯ ಒಂದ್ ನಿಮಿಷ ನಿಂತ್ಕೋ, ನನ್ಗ್ಯಾಕೋ ಸುಸ್ತಾಗ್ತಾ ಇದೆ, ಹೆಲ್ಪ್ ಮಾಡು ಅಂತ ಹೇಳ್ತಾ ಬಂದು ಶೌರ್ಯನ ತೊಡೆ ಮೇಲೆ ಮಲ್ಗೆ ಬಿಟ್ಲು. ಇದರಿಂದ ಒಂದು ಕ್ಷಣ ಶಾಕ್ ಆದ ಶೌರ್ಯ ಕೊನೆಗೆ ಅವಳ ಕಷ್ಟ ನೋಡೋದಕ್ಕಾಗದೆ ಅವಳ ಆರೈಕೆ ಮಾಡ್ದ. ಆದ್ರೆ ಮನ್ಸಲ್ಲಿ ವಿಷ ತುಂಬಿಕೊಂಡಿದ್ದ ಮುಗ್ಧ ಹೇಗಾದ್ರೂ ಮಾಡಿ ಈ ಟೈಮ್ ನ ಸರಿಯಾಗಿ ಯೂಸ್ ಮಾಡ್ಕೊಳ್ಬೇಕಂತ ತನ್ನ ಕೈಲಿದ್ದ ಕಾರ್ಕೋಟಕ ವಿಷ ಲೇಪಿಸಿದ್ದ ಸೂಜಿಯಂತಹ ವಸ್ತುವೊಂದನ್ನು ತಗೊಂಡು ಶೌರ್ಯನಿಗೆ ಚುಚ್ಚೆ ಬಿಟ್ಟಳು. ಇನ್ನೇನ್ ಶೌರ್ಯ ಸಾಯ್ತಾನೆ ಅಂತ ಕಾಯ್ತಾ ಇದ್ದವಳಿಗೆ ದೊಡ್ಡ ಆಘಾತವೇ ಎದುರಾಯ್ತು. ಅಷ್ಟೊತ್ತು ಆರಾಮವಾಗಿದ್ದ ಮುಗ್ಧಗೆ ಇದ್ದಕ್ಕಿದ್ದ ಹಾಗೆ ಕರುಳು ಹಿಂಡೋ ಅಷ್ಟು ಸಂಕಟ ಆಗಿ ನಿಜವಾಗ್ಲೂ ತಲೆ ಸುತ್ತಿ ಬಿದ್ಲು. ಜೊತೆಗೆ ಮುಗ್ಧಾಳ ಮೈಯೆಲ್ಲ ಕಾದ ಕಬ್ಬಿಣದ ಹಾಗೆ ಬಿಸಿಯಾಗಿ ಅಲ್ಲಲ್ಲಿ ಕೆಂಪು ಕಲೆಗಳು ಆದವು. ಆ ಕ್ಷಣಕ್ಕೆ ಶೌರ್ಯನ ದೇಹದಲ್ಲೂ ಏನೋ ವಿಚಿತ್ರ ಸಂಚಲನ ಉಂಟಾಯ್ತು. ಇದರಿಂದ ಗಾಬರಿಯಾದ ಶೌರ್ಯ
ಅಯ್ಯೋ, ಇವಳಿಗೆ ಹೆಲ್ಪ್ ಮಾಡೋಕೆ ಅಂತ ಹತ್ರ ಬಂದ್ರೆ ಇವಳ್ಯಾಕೆ ಈ ತರ ಬಿದ್ದೋದ್ಲು? ಇಲ್ಲಿ ನನಗೆ ಗೊತ್ತಿಲ್ದ ಹಾಗೆ ಬೇರೆ ಏನೋ ಆಗ್ತಿದೆ. ಏನ್ ಮಾಡೋದು?
ಅಂತ ತಡಬಡಾಯಿಸ್ದ. ನೋವಲ್ಲಿ ಸಂಕಟ ಪಡ್ತಾ ಇದ್ದ ಮುಗ್ಧಳನ್ನು ನೋಡಿ ಕೊನೆಗೆ ತನ್ನನ್ನ ತಾನು ಸಮಾಧಾನ ಮಾಡಿಕೊಂಡ ಶೌರ್ಯ ಮುಗ್ಧಳನ್ನ ತನ್ನ ತೋಳುಗಳಲ್ಲಿ ಎತ್ಕೊಂಡು ಹೋಗಿ ಅವಳ ಮನೆಗೆ ಬಿಟ್ಟ. ಅಷ್ಟಕ್ಕೂ ಶೌರ್ಯಗೆ ಆಗ್ಬೇಕಾದ ಎಫೆಕ್ಟ್ ಮುಗ್ಧಾಗೆ ಆಗ್ತಾ ಇತ್ತು. ಕಾರಣ ಮಾತ್ರ ನಿಗೂಢವಾಗಿತ್ತು. ಶೌರ್ಯ ಮುಗ್ಧನ ಎತ್ಕೊಂಡ್ ಬಂದ ವಿಷಯ ಮರುದಿನ ಇಡೀ ಟೈಟಾನ್ ನಲ್ಲಿ ಹಾಟ್ ನ್ಯೂಸ್ ಆಗಿ ಎಲ್ಲರ ಬಾಯಲ್ಲೂ ಅದೇ ಓಡಾಡ್ತಾ ಇರ್ಬೇಕಾದ್ರೆ ಭರತ್ಗೆ ಶೌರ್ಯ ತನ್ನ ಹುಡುಗಿ ಮೇಲೆ ಕಣ್ಣು ಹಾಕ್ತಾ ಇದ್ದಾನೆ ಅಂತ ಕೆಂಡದಷ್ಟು ಕೋಪ ಬಂತು. ಹಾಗಾಗಿ ನೇರವಾಗಿ ಶೌರ್ಯ ಉಳ್ಕೊಂಡಿದ್ದ ದೇವಾಶ್ರಮಕ್ಕೆ ಬಂದು,
ಇಲ್ಲಿ ಬದುಕೋದು ಅಂದ್ರೆ ಹುಡುಗಿನ ತೋಳಲ್ಲಿ ಎತ್ಕೊಂಡ್ಬಂದು ಹೀರೋ ಆದ ಹಾಗಲ್ಲ, ಇಲ್ಲಿಂದ ಹೊರಗೋಗಿ ಬೇಟೆ ಆಡೋ ತಾಕತ್ತಿರ್ಬೇಕು. ನೀನ್ ನಿಜವಾಗ್ಲೂ ಗಂಡ್ಸೆ ಆದ್ರೆ ಟೈಟನ್ ಹೊರಭಾಗದಲ್ಲಿ ಹರಿತಾ ಇರೋ ನದಿಯಲ್ಲಿ ಒಂದು ರಾಕ್ಷಸ ಮೊಸಳೆ ಬಂದು ಸೇರಿದೆ. ಆ ಗೋಲ್ಡನ್ ಮೊಸಳೆ ಸಾಯಿಸಿ ನಿನ್ ಯೋಗ್ಯತೆನ ಪ್ರೂವ್ ಮಾಡು
ಅಂತ ಕೋಪದಲ್ಲಿ ಅಬ್ಬರಿಸಿದ. ಅದಾಗಲೇ ಆ ರಾಕ್ಷಸ ಮೊಸಳೆ ಬಗ್ಗೆ ಹಾಗೂ ಅದರ ಆರ್ಭಟದ ಬಗ್ಗೆ ಗೊತ್ತಿದ್ದ ಕೆಲವರು, ಈ ಆ ಮೊಸಳೆಯನ್ನ ಕೊಲ್ಲೋದಿರ್ಲಿ, ಅದಿರೋ ಜಾಗಕ್ಕೆ ಹೋಗೋದಕ್ಕೂ ಸಾಧ್ಯವಿಲ್ಲ, ಅಂತ ಭಯಾನಕ ಸ್ಥಳ ಅದು ಅಂತ ಮಾತಾಡ್ಕೊಂಡ್ರು. ವಿಧಿ ಇಲ್ಲದ shourya ಇರೋ ಮೂರು ತಿಂಗಳಲ್ಲಿ ಏನಾದ್ರೂ ಮಾಡಿ ಪ್ಲಾನ್ ಮಾಡಿರೋ ಕೆಲಸ ಮಾಡ್ಲೇಬೇಕಿತ್ತು. ಹಾಗಾಗಿ ನಾನು ಇಲ್ಲಿದ್ದು ಸಾಧಿಸ್ಬೇಕಂದ್ರೆ ಇವನು ಹೇಳಿದ್ದು ಕೇಳಲೇಬೇಕು ಅಂತ ಯೋಚಿಸಿ ಸರಿ ಹೋಗ್ತೀನಿ ಅಂತ ಆ ನದಿ ಕಡೆ ಹೊರಟ. ಇದರಿಂದ ಭರತ್ ಇವತ್ತಿಗೆ ನಿನ್ನ ಕಥೆ ಮುಗೀತು ಅಂತ ಯೋಚಿಸಿದ. shourya ಎರಡು ಮೂರು ಗಂಟೆ ನಡೆದು ಕೊನೆಗೂ ಆ ನದಿ ಹತ್ರ ಬಂದ. ಅದಾಗ್ಲೇ ಸುಸ್ತಾಗಿದ್ದ shourya ಮೊಸಳೆಯನ್ನ ಹೇಗೆ ಕೊಲ್ಲೋದು ಅಂತ ಯೋಚಿಸ್ತಾ ನಿಂತ. ಆಗ ಆ ಕೆಂಪು ನೀರಿನೊಳಗಿಂದ ದೈತ್ಯ ಜೀವಿ ತನ್ನ ದೇಹವನ್ನ ಕೊಡಕುತ್ತಾ ಹೊರಗೆ ಬಂದು ಜೋರಾಗಿ ಉಸಿರು ಬಿಡ್ತು. ಆ ಫೋರ್ಸ್ಗೆ ಇಡೀ ಕಾಡಲ್ಲಿದ್ದ ಗಿಡ ಮರಗಳೆಲ್ಲ ಅಲುಗಾಡಿದ್ವು. ಆದ್ರೆ ಆ ರಾಕ್ಷಸ ಗಾತ್ರ ನೋಡ್ತಾ ಇದ್ದ ಹಾಗೆ ಶೌರ್ಯನ ಎದೆ ಜಲ್ಲಂತು. ಇದನ್ನ ಸಾಯಿಸೋದಿರ್ಲಿ, ನಾನಿದನ್ನ ಟಚ್ ಸಹ ಮಾಡೋಕ್ಕಾಗಲ್ಲ ಅಂತ ಭಯದಲ್ಲಿ ನಡುಗುತ್ತಾ ನಿಂತ. ಅದೇ ಸಮಯಕ್ಕೆ ಅಲ್ಲೊಂದು ಆಶ್ಚರ್ಯ ನಡೀತು. ಆ ಭಯಾನಕ ಕಾಡಲ್ಲಿ ಪ್ರಕಾಶಮಾನವಾದ ದೊಡ್ಡ ಬೆಳಕೊಂದು ಕಾಣಿಸ್ಕೊಳ್ತು. ಆ ಬೆಳಕು ನೋಡ್ನೋಡ್ತಿದ್ದ ಹಾಗೆ ಅಲ್ಲೇ ಇದ್ದ ವಿಶಾಲವಾದ ಮರದ ಒಳಗೆ ಸೇರ್ಕೊಂಡು ಕ್ರಿಮ್ ಕ್ರುಮ್ ಅಂತ ವಿಚಿತ್ರ ಶಬ್ದ ಹೊರಗೆ ಬಂತು. ಶೌರ್ಯನ ಕೈಕಾಲುಗಳು ಅದಾಗ್ಲೇ ನಡುಗೋದಕ್ಕೆ ಶುರುವಾದವು. ಯಾಕಂದ್ರೆ ಆ ಕಾಡಲ್ಲಿ ಮನುಷ್ಯರನ್ನ ಜೀವಂತವಾಗಿ ನುಂಗೋ ಮಾತಾಡಬಲ್ಲ ವಿಚಿತ್ರ ಮರಗಳಿದ್ದಾವೆ ಅನ್ನೋದನ್ನ ಅದಾಗ್ಲೇ ಕೇಳಿದ್ದ. ಅಯ್ಯೋ, ಇದು ಅದೇ ಮರನಾ ಅಂತ ನೋಡ್ತಿರ್ಬೇಕಾದ್ರೆ ಆ ಮರ ನಡೆದುಕೊಂಡು ಶೌರ್ಯನ ಕಡೆ ಬರೋದಕ್ಕೆ ಶುರು ಮಾಡ್ತು. ಇದರಿಂದ shourya ಅಲ್ಲಿಂದ ಓಡ್ಬೇಕಂದ್ರು ಕಾಲು ಎತ್ತಿ ಇಡೋದಕ್ಕೂ ಶಕ್ತಿ ಇರ್ಲಿಲ್ಲ. ಆಗ ಅದೇ ಮರ ಮಾತಾಡ್ತಾ, ಹೆದರುಬೇಡ shourya, ನೀನು ಇವಾಗ ಗೋಲ್ಡನ್ ಕವಚ ಗೆದ್ದಿರೋ ಯೋಧ ಆಗಿದ್ದೀಯಾ. ನಿನ್ನ ಹತ್ರ ನೆಕ್ಸ್ಟ್ ಲೆವೆಲ್ಗೆ ಹೋಗೋದಕ್ಕೆ ಬೇಕಾಗಿರೋ ಪಾಯಿಂಟ್ ಸಿಕ್ಕಿದೆ. ಆದ್ರೆ ಆ ಮಾಯಾವಿ ಮೊಸಳೆ ಹತ್ರ ಹೋಗಿ ಅದಕ್ಕೆ ಬಲಿಯಾಗ್ಬೇಡ. ಅದು ನಿನ್ನನ್ನ ಮುಗಿಸೋದಕ್ಕೆ ಮಾಡಿರೋ ಪ್ಲಾನ್ ಮೊಸ ಅಂತ ಹೇಳಿ ಶೌರ್ಯನಿಗೆ ಮೊಸಳೆ ಮರ್ಮ ಅರ್ಥ ಮಾಡಿಸಿ ಅವನ ಜೀವ ಕಾಪಾಡ್ತು. ಆದ್ರೆ ಶೌರ್ಯನಿಗೆ ಜೀವ ಬಾಯಿಗೆ ಬರ್ಸಿದ್ದ ಆ ಸ್ಪೀಕಿಂಗ್ ಟ್ರೀ ಜೀವ ಕಾಪಾಡೋ ಮಾತಾಡ್ತಾ ಇರೋದ್ ನೋಡಿ ಆಶ್ಚರ್ಯ ಆಯ್ತು. ಜೊತೆಗೆ ಈ ಗೋಲ್ಡನ್ ಕವಚ ಎಲ್ಲಿದೆ, ನಾನು ಯಾವಾಗ ಗೆದ್ದೆ, ಇಲ್ಲಿ ಏನಾಗ್ತಾ ಇದೆ ಅನ್ನೋ ಪ್ರಶ್ನೆಗಳು ಮಾತ್ರ ಹಾಗೆ ಉಳಿದುಕೊಂಡವು. ಶೌರ್ಯನ ಸಾವಿನ ಸುದ್ದಿಗೆ ಕಾಯ್ತಾ ಇದ್ದ ಭರತ್ಗೆ shourya ಅಲ್ಲಿಂದ ತಪ್ಪಿಸಿಕೊಂಡು ಬಂದ ವಿಷಯ ಕೇಳಿ ಕೋಪ, ಅಸೂಯೆ, ಆಶ್ಚರ್ಯ ಎಲ್ಲ ಒಟ್ಟಿಗೆ ಆಯ್ತು. ಅಷ್ಟಕ್ಕೂ shourya ಹೇಗೆ ಬದುಕಿ ಬಂದ ಅನ್ನೋ ಪ್ರಶ್ನೆ ಅವನನ್ನ ಕಾಡ್ತಾ ಇತ್ತು. ಅತ್ತ ದೇವಾಶ್ರಮಕ್ಕೆ ಬಂದ ಶೌರ್ಯನಿಗೆ ಅಲ್ಲೊಂದು ಆಘಾತ ಎದುರಾಯ್ತು. ಅವನಿಗೆ ಅಂತ ಕೊಟ್ಟಿದ್ದ ರೂಮಲ್ಲಿ shourya ಎಮರ್ಜೆನ್ಸಿ ಇದ್ದಾಗ ಭೂಮಿಯಲ್ಲಿ ಇರೋ ಜೊತೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅಂತ ತೆಗೆದುಕೊಂಡು ಬಂದಿದ್ದ ಸ್ಮಾರ್ಟ್ ವಾಚ್ ಅನ್ನ ಬಾಕ್ಸ್ ಅಲ್ಲಿ ಸೇಫ್ ಆಗಿ ತೆಗೆದಿಟ್ಟಿದ್ದ. ಜೊತೆಗೆ ಇನ್ನೊಂದಷ್ಟು ವಸ್ತುಗಳು, ಡಿಜಿಟಲ್ ಲಾಕೆಟ್ ಆ ಬಾಕ್ಸ್ ಅಲ್ಲೇ ಇದ್ದವು. ಆದ್ರೆ ಆ ಬಾಕ್ಸ್ ಕಾಣಿಸ್ತಾ ಇರ್ಲಿಲ್ಲ.
ಯಾರೋ ಬೇಕು ಅಂತಾನೆ ಅದನ್ನೆಲ್ಲ ಮಿಸ್ ಮಾಡಿದ್ದಾರೆ ಅನ್ನೋದು ಶೌರ್ಯನಿಗೆ ಅರ್ಥವಾಯ್ತು. ಆದ್ರೆ ಯಾರು ಮತ್ತು ಯಾಕೆ ಹಾಗೆ ಮಾಡಿದ್ದಾರೆ ಅನ್ನೋದು ಮಾತ್ರ ಅರ್ಥ ಆಗ್ಲಿಲ್ಲ. ಒಟ್ಟಿನಲ್ಲಿ ಶೌರ್ಯನಿಗೆ ಭೂಮಿಯ ಕನೆಕ್ಷನ್ ಕಂಪ್ಲೀಟ್ ಆಗಿ ಕಟ್ ಆಗಿತ್ತು. ಇದರಿಂದ ಕಂಗಾಲಾದ ಶೌರ್ಯ ದಿಕ್ಕೇ ತೋಚದೆ ತಲೆ ಮೇಲೆ ಕೈ ಹೊತ್ತು ಕೂತ. ಆದ್ರೆ ಹೀಗೆ ಕೂತಿದ್ರೆ ನಾನಿಲ್ಲಿ ಬೀದಿ ನಾಯಿಗಿಂತ ಕೆಟ್ಟದಾಗಿ ಸಾಯ್ಬೇಕಾಗುತ್ತೆ. ಅದಕ್ಕಿಂತ ಮೊದಲು ಆ ಸ್ಮಾರ್ಟ್ ವಾಚ್ ಹುಡುಕಿ ಭೂಮಿ ಕನೆಕ್ಷನ್ ಸಿಗೋ ಹಾಗೆ ಮಾಡ್ಬೇಕು ಅಂತ ಗಟ್ಟಿ ಮನಸ್ಸು ಮಾಡಿದ ಶೌರ್ಯ ಗೊತ್ತು ಗುರಿ ಇಲ್ಲದೆ ಟೈಟನ್ ತುಂಬೆಲ್ಲ ಹುಡ್ಕಾಡೋದಕ್ಕೆ ಶುರು ಮಾಡಿದ್ದ. ಹೀಗೆ ಅಲೆದಾಡಬೇಕಾದ್ರೆ ಅವನ ಪವರ್ ಪಾಯಿಂಟ್ಸ್ ಗಳು ಕಡಿಮೆಯಾಗಿ ದೇಹ ನಿಶಕ್ತವಾಗಿತ್ತು. ಅದೇ ಟೈಮ್ಗೆ ಅಲ್ಲೊಂದು ವಾಯ್ಸ್ ಕೇಳಿಸ್ತು. ನಿನ್ನ ಎನರ್ಜಿ ಕಡಿಮೆ ಆಗಿರೋದ್ರಿಂದ ನೀನು ಆದಷ್ಟು ಬೇಗ ಬೇಟೆ ಆಡ್ಲೇಬೇಕು ಅನ್ನೋ ಮೆಸೇಜ್ ಅದರಲ್ಲಿತ್ತು. ಈ ಟೈಟನ್ ಇದ್ದಿದ್ದೆ ಹಾಗೆ ಇದ್ದಕ್ಕಿದ್ದ ಹಾಗೆ ಕೇಳೋ ವಾಯ್ಸ್, ಮಾತಾಡೋ ಪ್ರಾಣಿ ಪಕ್ಷಿ, ನಡೆದಾಡೋ ಮರಗಿಡ, ಒಟ್ಟಿನಲ್ಲಿ ವಿಚಿತ್ರವಾದ ಗ್ರಹ. ಆ ವಾಯ್ಸ್ ಕೇಳಿದ ಮೇಲೆ ಇನ್ನಷ್ಟು ಚಿಂತೆಗೆ ಒಳಗಾದ ಶೌರ್ಯ, ಯಾವ್ದಾದ್ರೂ ಏಲಿಯನ್ ಅನ್ನ ಬೇಟೆ ಮಾಡಿದ್ರೆ ಅದರಿಂದ ಪವರ್ ಪಾಯಿಂಟ್ ಸಿಕ್ಕಿ ನನಗೆ ಶಕ್ತಿ ಬರುತ್ತೆ ಅಂತ ಡಿಸೈಡ್ ಮಾಡಿ ಬೇಟೆಗೆ ಹೊರಟ. ಬೇಟೆ ಹುಡುಕುತ್ತಾ ಟೈಟನ್ ಕಾಡಲ್ಲಿ ಗೊತ್ತು ಗುರಿ ಇಲ್ಲದೆ ಅಲ್ದಾಡ್ತಾ ಇದ್ದ ಶೌರ್ಯ ಬಳಲಿ ಬೆಂಡಾಗಿದ್ದ. ಅವನಿಗೆ ಕಳೆದ ಕೆಲ ದಿನಗಳಿಂದ ಅವನ ಜೀವನದಲ್ಲಿ ನಡೆದ ಘಟನೆಗಳು ಕಣ್ಣ ಮುಂದೆ ಬರೋದಕ್ಕೆ ಶುರುವಾದವು. ಅದಾಗ್ಲೇ ಸುಸ್ತಾಗಿದ್ದ. ಆಗ ವಿಕಾರವಾದ ಮುಖ ಇದ್ದ ಭಯಾನಕ ಕರಡಿ ಬಂದು ಹೋಗ್ತಾ ಇರೋದು ಶೌರ್ಯನ ಕಣ್ಣಿಗೆ ಬಿತ್ತು. ಅದರ ಆ ಹೊಳೆಯೋ ನೀಲಿ ಕಣ್ಣುಗಳನ್ನ ನೋಡ್ತಾ ಇದ್ದ ಹಾಗೆ ಶೌರ್ಯನಿಗೆ ಅದೊಂದು ಸಾಧಾರಣ ಕರಡಿ ಅಲ್ಲ ಅನ್ನೋದು ಅರ್ಥ ಆಯ್ತು. ಯಾಕಂದ್ರೆ ದೇವಾಶ್ರಮದಲ್ಲಿ ಕೆಲವರು ಹೇಳಿದ ಹಾಗೆ ನೀಲಿ ಕಣ್ಣಿನ ಕರಡಿ ಒಂದು ಕಳೆದ ಎರಡು ಮೂರು ವರ್ಷಗಳಿಂದ ಟೈಟನ್ನಲ್ಲೇ ಸಿಕ್ಕ ಸಿಕ್ಕ ಜನರನ್ನ ಕೊಂದು ಅವರ ಹೃದಯವನ್ನೇ ಕಿತ್ತು ತಿಂತಾ ಇತ್ತು. ಅದನ್ನ ಹೊಡೆಯೋದಕ್ಕಂತ ಹೋದ ವೀರಾಧಿ ವೀರರು ಸಹ ಹೆಣವಾಗಿ ಹೋಗಿದ್ರು. ಅಂತ ಕರಡಿ ಶೌರ್ಯನ ಮುಂದೆ ಬಂದು ನಿಂತಾಗ ಶೌರ್ಯನಿಗೆ ಜೀವವೇ ಬಾಯಿಗೆ ಬಂದ ಹಾಗಾಗಿತ್ತು. ಆದ್ರೂ ಬದುಕಬೇಕು ಅಂದ್ರೆ ಅದರ ಜೊತೆ ಸೆಣಸಾಡಲೇಬೇಕಿತ್ತು. ಹಾಗಾಗಿ ಶೌರ್ಯ ಇನ್ನೇನು ಅದರ ಮೇಲೆ ಮುಗಿ ಬೀಳ್ಬೇಕು. ಆಗ ಆ ಕರಡಿ ತನ್ನ ಪಂಜದಲ್ಲಿ ಶೌರ್ಯನನ್ನ ಗಟ್ಟಿ ಹಿಡಿದು ನುಂಗೋ ಹಾಗೆ ನೋಡಿ, ಯಾರ್ ನೀನು, ಟೈಟನ್ ಮೇಲೆ ಹೇಗೆ ಬಂದೆ ಅಂತ ಕರ್ಕಶವಾಗಿ ಕೇಳ್ತು. ಆಗ ಹೆದರಿದ ಶೌರ್ಯ, ನಾನು ಭೂಮಿಯಿಂದ ಬಂದಿರೋನು, ಶೌರ್ಯ ಅಂತ ನನ್ನ ಹೆಸರು, ದೇವಾಶ್ರಮದ ನಿವಾಸಿ ಅಂತ ತಡವರಿಸಿದಾಗ ಗಹಗಹಿಸಿ ನಗ್ತ ಆ ಕರಡಿ, ಯೋ ಮುಟ್ಟಾಳ, ನೀನೇನೋ ಶೌರ್ಯ, ನಿಂದ ನೀನು ಏನನ್ಕೊಂಡಿದೀಯ? ಈ ಸೈಂಟಿಸ್ಟ್ ನಿನ್ನನ್ನ ಇಲ್ಲಿಗೆ ಕಳಿಸಿ ಮೋಸ ಮಾಡಿದ್ದಾನೆ. ಅವನು ಅವನ ಸ್ವಾರ್ಥ ಸಾಧನೆಗೆ ನಿನ್ನ ಬಲಿ ಕೊಟ್ಟಿದ್ದಾನೆ. ಈಗಾಗ್ಲೇ ನಿನ್ನ ಬಾಡಿ ಟೈಟನ್ ವಾತಾವರಣಕ್ಕೆ ಹೊಂದಿಕೊಂಡಿರೋದ್ರಿಂದ ನೀನು ಮತ್ತೆ ಭೂಮಿಗೆ ಹೋಗಿ ಬದುಕೋಕೂ ಆಗಲ್ಲ. ಇನ್ನು ನೀನೇನಿದ್ರು ನನ್ನ ಆಹಾರ ಅಷ್ಟೇ ಅಂತ ಜೋರಾಗಿ ಅಬ್ಬರಿಸಿತು. ಶೌರ್ಯನಿಗೆ ತಾನು ಮೋಸ ಹೋಗಿದ್ದೀನಿ ಅಂತ ಗೊತ್ತಾಗ್ತಿದ್ದ ಹಾಗೆ ನಿಂತ ನೆಲಾನೆ ಬಿರುಕು ಬಿಡಬಾರ್ದ ಅಂತ ಅನಿಸ್ತು. ಅವನು ಎಲ್ಲ ತರಹದಲ್ಲೂ ಸೋತು ಹೋಗಿದ್ದ. ಎಲ್ಲಾ ದಾರಿಗಳು ಮುಚ್ಚಿ ಹೋಗಿದ್ವು. ಕಣ್ಣೀರು ಹಾಕ್ತಾ ಜೋರಾಗಿ ಕಿರುಚುತ್ತಾ ಕೈಲಾಗದವನ ಹಾಗೆ ಕೊಸರಾಡಿ ಕುಸಿದು ಬಿದ್ದ ಶೌರ್ಯ ಅವನ ಆಕ್ರಂದನ ಇಡೀ ಟೈಟಾನ್ ಅಲ್ಲಿ ಪ್ರತಿಧ್ವನಿಸ್ತು. ಆಗ ಅಲ್ಲಿ ಯಾರು ಊಹಿಸಿಕೊಳ್ಳೋದಕ್ಕೂ ಆಗದಂತಹ ಭಯಾನಕ ಹಾಗೂ ಭೀಕರವಾದ ಘಟನೆ ಒಂದು ನಡೆದು ಹೋಯ್ತು. ಇಡೀ ಟೈಟಾನ್ ನಿಶಬ್ದವಾಯ್ತು.
ಹಾಗಾದ್ರೆ ಅಂತ ಯಾವ ಭೀಕರ ಘಟನೆ ಅಲ್ಲಿ ನಡೆಯಿತು? ಇಡೀ ಟೈಟಾನ್ ಶೌರ್ಯನನ್ನ ಚೀ ಥೂ ಅಂತ ಇರ್ಬೇಕಾದ್ರೆ ಆ ಮಾಯಾವಿ ಸ್ಪೀಕಿಂಗ್ ಟ್ರೀ ಕಾಣಿಸ್ಕೊಂಡು ಶೌರ್ಯನಿಗೆ ಸಹಾಯ ಮಾಡಿದರ ರಹಸ್ಯ ಆದ್ರೂ ಏನು? ಅಷ್ಟಕ್ಕೂ ಆ ಗೋಲ್ಡನ್ ಕವಚ ಅಂದ್ರೇನು? ಅದು ಎಲ್ಲಿದೆ? ಭೂಮಿ ಕನೆಕ್ಷನ್ ಕಳ್ಕೊಂಡಿರೋ ಶೌರ್ಯ ಮುಂದೆ ಏನ್ ಮಾಡ್ತಾನೆ? ಮೂರು ತಿಂಗಳಲ್ಲಿ ಸಾಧಿಸೋಕೆ ಬಂದಿರೋ ರಹಸ್ಯ ಕೆಲಸ ಮುಂದೆ ಏನಾಗುತ್ತೆ? ಸೈಂಟಿಸ್ಟ್ ಮೋಸದ ಬಗ್ಗೆ ಟೈಟನ್ ಅಲ್ಲಿರೋ ಆ ಕರಡಿಗೆ ಹೇಗೆ ಗೊತ್ತಾಯ್ತು? ಶೌರ್ಯನ ಬದುಕಲ್ಲಿ ಇನ್ನು ಯಾವೆಲ್ಲ ರೋಚಕ ಘಟನೆಗಳು ನಡಿಬಹುದು? ಕಥೆಯಲ್ಲಿ ಮುಂದೇನಾಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಶೌರ್ಯ ಅನ್ನೋ ಅದ್ಭುತ ಕಥೆಯನ್ನ.